ನಮಸ್ಕಾರ ಸ್ನೇಹಿತರೆ, ಸಮೃದ್ಧಿಯನ್ನು ಆಕರ್ಷಿಸುವ ಧ್ಯಾನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಮೊದಲಿಗೆ ಯಾರೂ ನಿಮ್ಮನ್ನು ಡಿಸ್ಟರ್ಬ್ ಮಾಡದೇ ಇರುವಂಥ ಸ್ಥಳವನ್ನು ಆಯ್ಕೆ ಮಾಡಿಕೊಳ್ಳಿ. ನೆಲದ ಮೇಲಾದರೂ ಕುಳಿತುಕೊಳ್ಳಬಹುದು ಅಥವಾ ಚೇರ್ ಮೇಲಾದರೂ ಕುಳಿತುಕೊಳ್ಳಬಹುದು ಅಥವಾ ಮಲಗಿಕೊಂಡು ಕೂಡ ಈ ಧ್ಯಾನವನ್ನು ಮಾಡಿಕೊಳ್ಳಬಹುದು. ನಿಮಗೆ ಯಾವುದು ಆರಾಮನಿಸುತ್ತದೋ ಆ ರೀತಿಯಲ್ಲೇ ಕುಳಿತುಕೊಂಡು ಅಥವಾ ಮಲಗಿಕೊಂಡು ಮಾಡಿಕೊಳ್ಳಿ. ಆರಾಮಾಗಿ ಕಂಫರ್ಟಬಲ್ ಆಗಿರುವ ಹಾಗೆ ಸೆಟಲ್ ಆಗಿ ನಿಧಾನಕ್ಕೆ ನಿಮ್ಮ ಎರಡು ಕಣ್ಣುಗಳನ್ನು ಮುಚ್ಚಿಕೊಳ್ಳಿ. ಯೂನಿವರ್ಸ್ನಲ್ಲಿರುವಂಥ ಅದ್ಭುತವಾದ ಶಕ್ತಿಯನ್ನು ನಿಧಾನಕ್ಕೆ ನಿಮ್ಮ ಮೂಗಿನಿಂದ ನಿಮ್ಮ ದೇಹದೊಳಗೆ ತೆಗೆದುಕೊಳ್ಳಿ. ನಿಧಾನಕ್ಕೆ ಆಳವಾಗಿ ಉಸಿರನ್ನು ತೆಗೆದುಕೊಳ್ಳಿ ಮತ್ತು ನಿಮ್ಮ ದೇಹದಲ್ಲಿರುವ ಎಲ್ಲ ಆಯಾಸ, ನೋವು, ಆತಂಕ ಎಲ್ಲವನ್ನು ನಿಧಾನಕ್ಕೆ ನಿಮ್ಮ ಬಾಯಿಂದ ಹೊರಗೆ ಬಿಡಿ. ಆರಾಮಾಗಿ ಮೂಗಿಂದ ಬ್ರೀತ್ ಇನ್ ಮಾಡಿ ಮತ್ತು ಆರಾಮಾಗಿ ಬಾಯಿಂದ ಬ್ರೀತ್ ಔಟ್ ಮಾಡಿ. Breathe in, breathe out, breathe in, breathe out. ಈಗ 5 ಕೌಂಟ್ ಮಾಡ್ತೀನಿ. ಒಂದೊಂದು ಕೌಂಟ್ನಲ್ಲೂ ಬರೀ ನಿಮ್ಮ ಬ್ರೀತಿಂಗ್ ಮೇಲೇ ಫೋಕಸ್ ಮಾಡಿ. 5, ಆರಾಮಾಗಿ ಬ್ರೀತ್ ಇನ್ ಮಾಡಿ. ನಿಮ್ಮ ಮನಸ್ಸಿನಲ್ಲಿರುವ ಎಲ್ಲ ನೆಗೆಟಿವ್ ಥಾಟ್ಸನ್ನು ಬ್ರೀತ್ ಔಟ್ ಮಾಡಿ. 4, ಆರಾಮಾಗಿ ಆಳವಾಗಿ ಬ್ರೀತ್ ಇನ್ ಮಾಡಿ. ನಿಮ್ಮಲ್ಲಿ ಯಾವ ಭಯಗಳಿವೆಯೋ ಅದನ್ನು ಬ್ರೀತ್ ಔಟ್ ಮಾಡಿ. 3, ಆರಾಮಾಗಿ ಬ್ರೀತ್ ಇನ್ ಮಾಡಿ. ನಿಮ್ಮಲ್ಲಿ ಯಾವ ಕೊರತೆಗಳಿವೆಯೋ ನಿಮ್ಮ ಜೀವನದಲ್ಲಿ, ಅದರಿಂದ ನಿಮ್ಮಲ್ಲಿ ಯಾವ ಬೇಸರವಿದೆಯೋ ಅದನ್ನು ಬ್ರೀತ್ ಔಟ್ ಮಾಡಿ. ನಿಮ್ಮ ದೇಹ ಹಗುರವಾಗಿ ಅನಿಸುತ್ತಿರುವುದನ್ನು ಗಮನಿಸಿ. 3, ಆರಾಮಾಗಿ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ. ನಿಮ್ಮಲ್ಲಿರುವ ಲಿಮಿಟಿಂಗ್ ಬಿಲೀಫ್ಸನ್ನು ಬ್ರೀತ್ ಔಟ್ ಮಾಡಿ. ನಿಮ್ಮ ದೇಹ ಇನ್ನಷ್ಟು ಹಗುರವಾಗುತ್ತಿರುವುದನ್ನು ಗಮನಿಸಿ.
2. ಆರಾಮಾಗಿ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ. ನಿಮ್ಮಲ್ಲಿ ಯಾರ ಬಗ್ಗೆ ಕೋಪ ಇದೆಯೋ ಆ ಕೋಪವನ್ನು ಬ್ರೀತ್ ಔಟ್ ಮೂಲಕ ಹೊರಗೆ ಹಾಕಿ. ನಿಮ್ಮ ದೇಹ ಇನ್ನಷ್ಟು ಹಗುರವಾಗುತ್ತಿರುವುದನ್ನು ಗಮನಿಸಿ. 1. ಯೂನಿವರ್ಸ್ನ ಅದ್ಭುತವಾದ ಶಕ್ತಿಯನ್ನು ಆಳವಾಗಿ ಬ್ರೀತ್ ಇನ್ ಮಾಡಿ. ನಿಮ್ಮಲ್ಲಿರುವ ಎಲ್ಲ ಆಯಾಸ, ನೋವುಗಳು ಏನೆಲ್ಲ ಇದೆಯೋ ಎಲ್ಲವನ್ನು ಬ್ರೀತ್ ಔಟ್ ಮಾಡಿ. ನಿಮ್ಮ ದೇಹ ತುಂಬ ಹಗುರವಾಗಿದೆ. ನಿಮ್ಮ ಭುಜಗಳನ್ನು ವಿಶ್ರಾಂತಿಗೊಳಿಸಿ. ನಿಮ್ಮ ಕಣ್ಣು ಹುಬ್ಬುಗಳನ್ನು ವಿಶ್ರಾಂತಿಗೊಳಿಸಿ. ಈಗ ನಾನು ಹೇಳುವುದನ್ನು ಹಾಗೆಯೇ ವಿಜುವಲೈಸ್ ಮಾಡಿ. ನನ್ನ ಮಾತುಗಳು ನಿಮ್ಮ ಕಿವಿಯಲ್ಲಿ ಕೇಳಿಸುತ್ತಿಲ್ಲ, ನಿಮ್ಮ ಕಣ್ಣಿನ ಮುಂದೆ ನಡೆಯುತ್ತಿದೆ. ನಿಮ್ಮ ತಲೆಯ ಮೇಲೆ ಒಂದು ಫನಲ್ ಇದೆ. ಯೂನಿವರ್ಸ್ನ ದಿವ್ಯ ಶಕ್ತಿ ಒಂದು ಲ್ಯಾವೆಂಡರ್ ಎನರ್ಜಿಯಾಗಿ ಆ ಫನಲ್ನಿಂದ ನಿಮ್ಮ ತಲೆಯೊಳಗೆ ಬರುತ್ತಿದೆ. ಲ್ಯಾವೆಂಡರ್ ಎನರ್ಜಿ ಫನಲ್ನ ಮೂಲಕ ನಿಮ್ಮ ತಲೆಯೊಳಗೆ ಬರುತ್ತಿರುವುದನ್ನು ವಿಜುವಲೈಸ್ ಮಾಡಿ. ಈ ಲ್ಯಾವೆಂಡರ್ ಎನರ್ಜಿ ನಿಮ್ಮ ತಲೆಯೊಳಗೆ ಬಂದಿದೆ. ಅಲ್ಲಿಂದ ನಿಮ್ಮ ಆಜ್ಞಾಚಕ್ರ ಅಂದರೆ ನಿಮ್ಮ ಹಣೆಯಲ್ಲಿ ಬಂದಿದೆ. ಫೀಲ್ ಮಾಡ್ಕೊಳ್ಳಿ ಅದನ್ನು. ನಿಮ್ಮ ಹಣೆಯಿಂದ ನಿಮ್ಮ ತಲೆಯ ಹಿಂಭಾಗಕ್ಕೆ ಹೋಗಿದೆ. ಅಲ್ಲಿ ಫೀಲ್ ಮಾಡ್ಕೊಳ್ಳಿ ಈ ಲ್ಯಾವೆಂಡರ್ ಎನರ್ಜಿನ. ಲ್ಯಾವೆಂಡರ್ ಎನರ್ಜಿ ಈಗ ನಿಮ್ಮ ಕೆನ್ನೆಗಳ ಮೇಲೆ ಬಂದಿದೆ. ಅಲ್ಲಿಂದ ನಿಮ್ಮ ಮೂಗಿನ ಮೇಲೆ ಬಂದಿದೆ. ಅಲ್ಲಿಂದ ನಿಮ್ಮ ತುಟಿಗಳ ಮೇಲೆ ಬಂದಿದೆ. ಈ ಅದ್ಭುತವಾದ ಸುಂದರವಾದ ಲ್ಯಾವೆಂಡರ್ ಎನರ್ಜಿ ನಿಮ್ಮ ಇಡೀ ದೇಹವನ್ನು ಹೀಲ್ ಮಾಡುತ್ತಿದೆ. ಇದು ಯೂನಿವರ್ಸ್ನ ಅದ್ಭುತವಾದ ದಿವ್ಯ ಶಕ್ತಿ. ಇದು ನಿಮ್ಮ ದೇಹವಿಡೀ ಸಂಚರಿಸುತ್ತಿದೆ. ತುಂಬ ಅದ್ಭುತವಾಗಿದೆ. ನಿಮ್ಮ ದೇಹದಲ್ಲಿ ಏನೋ ಒಂದು ವೈಬ್ರೇಷನ್ ಆಗುತ್ತಿದೆ. ನಿಮ್ಮ ತುಟಿಗೆ ಬಂದು ಅಲ್ಲಿಂದ ನಿಮ್ಮ ಗಂಟಲಿಗೆ ಬಂದಿದೆ.
ನಿಮ್ಮ ಗಂಟಲಿನಿಂದ ಈ ಅದ್ಭುತವಾದ ಶಕ್ತಿ ನಿಮ್ಮ ಎರಡೂ ಕೈಗಳಿಗೆ ಬಂದಿದೆ. ನಿಮ್ಮ ಬೆರಳು ತುದಿಗಳವರೆಗೂ ಬಂದು ಅಲ್ಲಿಂದ ಮತ್ತೆ ನಿಮ್ಮ ಹೃದಯಕ್ಕೆ ಬಂದಿದೆ. ನಿಮ್ಮ ಹೃದಯದಲ್ಲಿ ಎಷ್ಟು ನೋವುಗಳಿದೆಯೋ ಎಲ್ಲವನ್ನೂ ತೆಗೆದುಹಾಕಿ ಬರೀ ಆನಂದವನ್ನು, ಸಂತೋಷವನ್ನು ತುಂಬುತ್ತಿದೆ. ಅಲ್ಲಿಂದ ನಿಮ್ಮ ಲಂಗ್ಸ್ಗೆ ಹೋಗಿದೆ. ನಿಮ್ಮ ಲಂಗ್ಸಲ್ಲಿ ಏನೆಲ್ಲ ಇದೆಯೋ, ಎಷ್ಟು ಬ್ರೆತ್ಲೆಸ್ನೆಸ್ ಇದೆಯೋ, ಅದು ಯಾವ ಎಮೋಷನಿಂದ ಬಂದಿದೆಯೋ ಅದನ್ನು ಕ್ಲಿಯರ್ ಮಾಡ್ತಾ ಇದೆ. ಅಲ್ಲಿಂದ ನಿಮ್ಮ ಹೊಟ್ಟೆಗೆ ಬಂದಿದೆ. ನಿಮ್ಮ ಹೊಟ್ಟೆಯಲ್ಲಿ ಯಾವ ರಹಸ್ಯಗಳನ್ನು ಬಚ್ಚಿಟ್ಟಿದ್ದೀರೋ ಆ ರಹಸ್ಯಗಳನ್ನೆಲ್ಲ ಕ್ಲಿಯರ್ ಮಾಡಿ ರಿಲೀಸ್ ಮಾಡ್ತಾ ಇದೆ. ಅಲ್ಲಿಂದ ಇನ್ನೂ ಕೆಳಗೆ ನಿಮ್ಮ ಸ್ವಾಧಿಷ್ಠಾನ ಚಕ್ರ, ಲೋಯರ್ ಅಬ್ಡಾಮನ್ಗೆ ಬಂದಿದೆ. ಅಲ್ಲಿ ನೀವು ಎಷ್ಟೆಲ್ಲ ಆಘಾತಗಳನ್ನು ಹಿಡಿದಿಟ್ಟುಕೊಂಡಿದ್ದೀರೋ ಅದನ್ನೆಲ್ಲ ಕ್ಲಿಯರ್ ಮಾಡ್ತಾ ಇದೆ, ಕ್ಲೆನ್ಸ್ ಮಾಡ್ತಾ ಇದೆ. ಅಲ್ಲಿಂದ ನಿಮ್ಮ ಮೂಲಾಧಾರ ಚಕ್ರಕ್ಕೆ ಬಂದಿದೆ. ನಿಮ್ಮ ಮೂಲಾಧಾರ ಚಕ್ರದಲ್ಲಿ ಯಾವ ಭಯಗಳನ್ನು ನೀವಿಟ್ಕೊಂಡಿದ್ದೀರೋ ಆ ಭಯಗಳನ್ನು ತೆಗೆದುಹಾಕಿ ನಿಮಗೆ ಒಂದು ಶಕ್ತಿಯನ್ನು ಕೊಡುತ್ತಿದೆ. ಅಲ್ಲಿಂದ ಆ ಲ್ಯಾವೆಂಡರ್ ಎನರ್ಜಿ ನಿಮ್ಮ ಎರಡೂ ಕಾಲುಗಳಲ್ಲಿ ಬಂದಿದೆ. ನಿಮ್ಮ ಕಾಲುಗಳು, ನಿಮ್ಮ ಕಾಲಿನ ಅಂಗಾಲು ಮತ್ತು ಬೆರಳುಗಳ ತುದಿಯವರೆಗೂ ಬಂದಿದೆ. ನಿಮ್ಮ ಇಡೀ ದೇಹವನ್ನು ಕ್ಲೆನ್ಸ್ ಮಾಡ್ತಾ ಇದೆ. ನಿಮ್ಮ ದೇಹ ಶುದ್ಧವಾಗಿದೆ, ಹಗುರವಾಗಿ ಅನ್ನಿಸ್ತಾ ಇದೆ, ತುಂಬ ಹಿತವಾಗಿದೆ. ಈಗ ನಿಮಗೆ ನಿಮ್ಮ ಜೀವನದಲ್ಲಿ ಎಷ್ಟೆಲ್ಲ ಜನರಿದ್ದಾರೋ, ನಿಮ್ಮ ಫ್ಯಾಮಿಲಿ, ನಿಮ್ಮ ರಿಲೇಟಿವ್ಸ್, ನಿಮ್ಮ ಫ್ರೆಂಡ್ಸ್, ನೀವು ಕೆಲಸ ಮಾಡುತ್ತಿರುವ ಜಾಗದಲ್ಲಿ ಅಲ್ಲಿರುವ ನಿಮ್ಮ ಕೊಲೀಗ್ಸ್, ಈ ರೀತಿ ಎಷ್ಟೆಲ್ಲ ಜನರಿದ್ದಾರೋ ಎಲ್ಲರ ಮೇಲೂ ನಿಮಗೆ ಪ್ರೀತಿ ಬರುತ್ತಿದೆ. ಅವರೆಲ್ಲರಿಗೂ ನೀವು ಧನ್ಯವಾದಗಳನ್ನು ಹೇಳುತ್ತಿದ್ದೀರಿ. ನಿಮ್ಮ ಜೀವನದಲ್ಲಿ ಬಂದು ನಿಮ್ಮ ಜೀವನವನ್ನು ಇಷ್ಟು ಸುಂದರವಾಗಿ ಮಾಡಿರುವ ಅವರೆಲ್ಲರಿಗೂ ನೀವು ತಲೆಬಾಗಿ ಧನ್ಯವಾದಗಳನ್ನು ಹೇಳುತ್ತಿದ್ದೀರಿ.
ನಿಮ್ಮ ದೇಹದಲ್ಲಿರುವ ಪ್ರತಿ ಒಂದು ಭಾಗಕ್ಕೂ ನೀವೀಗ ಧನ್ಯವಾದಗಳನ್ನು ತಿಳಿಸುತ್ತಿದ್ದೀರಿ. ನೀವು ಎಲ್ಲರನ್ನೂ ಪ್ರೀತಿಸಿ, ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ, ನಿಮ್ಮ ದೇಹಕ್ಕೂ ಧನ್ಯವಾದಗಳನ್ನು ತಿಳಿಸಿದ ನಂತರ ನಿಮ್ಮ ಫ್ರೀಕ್ವೆನ್ಸಿ ತುಂಬ ಹೈ ಆಗಿದೆ. ಈಗ ನಿಮ್ಮ ಮನಸ್ಸು ಪ್ರಶಾಂತವಾಗಿದೆ, ನಿಮ್ಮ ದೇಹ ಹಗುರವಾಗಿದೆ. ನಿಮಗೆ ಬರೀ ನನ್ನ ಧ್ವನಿ ಮಾತ್ರ ಕೇಳಿಸುತ್ತಿದೆ, ಬೇರೇನೂ ಕೇಳಿಸುತ್ತಿಲ್ಲ. ಈಗ ನಿಮ್ಮ ಜೀವನದಲ್ಲಿ ನಿಮಗೆ ಎಷ್ಟು ಹಣ ಬೇಕು, ಎಷ್ಟು ಆಸ್ತಿ ಬೇಕು, ಎಲ್ಲವನ್ನು ಪಿಕ್ಚರ್ಸ್ ಮೂಲಕ ಇಮ್ಯಾಜಿನ್ ಮಾಡಿಕೊಳ್ಳಿ. ರಾಶಿ ರಾಶಿ ಹಣ ನಿಮ್ಮ ಬಳಿ ಇರುವುದನ್ನು ಆ ಪಿಕ್ಚರನ್ನು ಇಮ್ಯಾಜಿನ್ ಮಾಡಿಕೊಳ್ಳಿ. ಆ ಹಣದಿಂದ ನೀವು ಏನೆಲ್ಲ ಮಾಡಿದ್ದೀರಿ, ಮನೆ ಕಟ್ಟಿದ್ದೀರಿ, ಒಳ್ಳೆ ಖರೀದಿಯಾದ.